ಹಾಯ್ ಎಲ್ಲರಿಗೂ, welcome back to my channel. So ಇವತ್ತು ಗಣೇಶನಿಗೆ ಪ್ರಿಯವಾದ ಮೋದಕ ತೋರಿಸ್ತಿದ್ದೀನಿ. ಲಾಸ್ಟ್ ವಿಡಿಯೋದಲ್ಲಿ ನಾನು ಹಬೆಯಲ್ಲಿ ಬೇಯಿಸಿದ ಮೋದಕವನ್ನು ತೋರಿಸ್ತಿದ್ದೆ. ಸೊ ಇವತ್ತು ನಾನು ಎಣ್ಣೆಯಲ್ಲಿ ಕರಿಯೋದು. ಸೊ ಇದು ಕೂಡ ತುಂಬಾ ಶ್ರೇಷ್ಠ. ಗಣೇಶ ಹಬ್ಬ ಇನ್ನೇನು ಹತ್ತಿರ ಬಂತು. ಸೊ ಗಣೇಶನಿಗೆ ತಿಂಡಿ ತಿನಿಸುಗಳಂದರೆ ತುಂಬಾ ಪ್ರಿಯ. ಸೊ ಅದರಲ್ಲಿ ಮೋದಕ ಅಂತೂ ತುಂಬಾ ಇಷ್ಟ. ಸೊ ಇವಾಗ ನಾನು ಎಲ್ಲ ರೆಡಿ ಮಾಡ್ಕೊಂಡಿದ್ದೀನಿ, ಹೇಗೆ ಮಾಡ್ತೀನಿ ಅಂತ ತೋರಿಸ್ತೀನಿ ಬನ್ನಿ. ಸೊ ಹಾಗೆ ತೋರ್ಸೋದಕ್ಕಿಂತ ಮುಂಚೆ ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ವೋ ಈಗಲೇ ಸಬ್ಸ್ಕ್ರೈಬ್ ಮಾಡಿಕೊಂಡು ನನ್ನ ವೀಡಿಯೋಸ್ ಎಲ್ಲ ನೋಡಿ, ಹಾಗೆ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೂ ಕೂಡ ಶೇರ್ ಮಾಡಿ. ಬನ್ನಿ ಮೋದಕ ಮಾಡೋಣ. ನೋಡಿ, ಮೋದಕ ಮಾಡಲಿಕ್ಕೆ ಇಲ್ಲಿ ನಾನು ಮೈದಾ ಹಿಟ್ಟು ನೆನೆಸಿಟ್ಟಿದ್ದೀನಿ. ಸೊ ಇದು ಸ್ವಲ್ಪ ಒಂದು ಕಾಲು ಗಂಟೆ ರೆಸ್ಟ್ ಆಗಬೇಕಲ್ಲ, ಹಾಗಾಗಿ ನಾನು ನೆನೆಸ್ಕೊಂಡು ಇಟ್ಟಿದ್ದೀನಿ. ಇದಕ್ಕೇನಿಲ್ಲ, ಒಂದು ಚಿಟಿಕೆ ಉಪ್ಪು, ಹಾಗೆ ಒಂದು ಸ್ವಲ್ಪ ಒಂದು ಒಂದು ಒಂದೂವರೆ ಸ್ಪೂನ್ ಎಣ್ಣೆ ಹಾಕಿ ಚೆನ್ನಾಗಿ ನಾದ್ಕೊಂಡಿದ್ದೀನಿ. ಸೊ ತುಂಬ ಸಾಫ್ಟಾಗಿ ಇದು ನೆಂದಿದೆ ಹಿಟ್ಟು. ಸೊ ಇದು ರೆಡಿ ಇದೆ ಹಿಟ್ಟು. ಹಾಗೆ ಇಲ್ಲಿ ಒಣ ಕೊಬ್ಬರಿಯನ್ನು ತುರಿದಿಟ್ಕೊಂಡಿದ್ದೀನಿ ನಾನು. ಸೊ ಒಣ ಕೊಬ್ಬರಿದು ಮಾಡ್ತಾಯಿದ್ದೀನಿ. ಹಾಗೆ ಅದಕ್ಕೆ ಬೆಲ್ಲ ಕೂಡ ತುರಿದಿಟ್ಕೊಂಡಿದ್ದೀನಿ. ಸೊ ಹಾಕ್ಕೊಂಡು ಮಿಕ್ಸ್ ಮಾಡೋದು. ಹಾಗೆ ಗಸಗಸೆ ಸ್ವಲ್ಪ ನೋಡಿ ಹುರಿದು ತೊಗೊಂಡಿದ್ದೀನಿ. ಸೊ ಗಸಗಸೆ ಹುರಿದಿದ್ದೀನಿ. ಸೊ ಇದು ಕೂಡ ಸ್ವಲ್ಪ ಹುರಿದು ಬಿಸಿ ಮಾಡ್ಕೊಂಡಿದ್ದೀನಿ. ಹಾಗೆ ಏಲಕ್ಕಿ ಪುಡಿ. ಸೊ ಇಷ್ಟಿದ್ರೆ ನಮಗೆ ತುಂಬ ರುಚಿಕರವಾದ ಮೋದಕ ರೆಡಿಯಾಗುತ್ತೆ. ಇವಾಗ ನಾನು ನೋಡಿ ಇದೇ ಬೌಲಿಗೆ ನಾನು ಗಸಗಸೆ ಹಾಕ್ತಾಯಿದ್ದೀನಿ, ಹಾಗೆ ಎಳ್ಳು ಕೂಡ ಹಾಕ್ತಾಯಿದ್ದೀನಿ. ಸೊ ಎಳ್ಳು ಕೂಡ ಕಪ್ಪೆಳ್ಳು ಕರಿ ಸೊ ಕರಿ ಎಳ್ಳು ಇದ್ದರೆ ಅದು ಕೂಡ ಹಾಕಿ ತುಂಬಾ ಚೆನ್ನಾಗಿರುತ್ತೆ ಟೇಸ್ಟು. ಏಲಕ್ಕಿ ಪುಡಿ ಹಾಕ್ಕೊಳ್ತಾ ಇದ್ದೀನಿ, ಹಾಗೆ ಇದು ಬೆಲ್ಲ ಕೂಡ ಹಾಕ್ಕೊಳ್ತಾ ಇದ್ದೀನಿ ನೋಡಿ. ಸೊ ನೋಡೋಣ ಹಾಕ್ಕೊಂಡು. ಸೊ ಬೇಕಿದ್ರೆ ಇನ್ನೂ ಸ್ವಲ್ಪ ಬೆಲ್ಲ ಹಾಕ್ಕೊಳ್ಳೋಣ. ಇನ್ನು ಸ್ವಲ್ಪ ಬೆಲ್ಲ ಬೇಕಾಗುತ್ತೆ, ಹಾಕ್ಕೊಳ್ತಾ ಇದ್ದೀನಿ. ಚೆನ್ನಾಗಿ ಇದನ್ನು ಮಿಕ್ಸ್ ಮಾಡ್ಕೊಳ್ಳೋಣ. ಬೆಲ್ಲ ಎಲ್ಲ ಕೊಬ್ಬರಿಗೆ ಮಿಕ್ಸ್ ಆಗಬೇಕು. ನೋಡಿ, ಈ ಥರ ಎಲ್ಲ ಮಿಕ್ಸ್ ಮಾಡ್ಕೊಂಡಿದ್ದೀನಿ. ನೋಡಿ, ಗಸಗಸೆ ಎಳ್ಳು ಎಷ್ಟು ಚೆನ್ನಾಗಿ ಕಾಣುತ್ತೆ. ಸೊ ಎಳ್ಳು ಆರೋಗ್ಯಕ್ಕೂ ಒಳ್ಳೆಯದು, ಹಾಗೆ ಹಾಕಿದರೆ ಟೇಸ್ಟು ಕೂಡ ಇರುತ್ತೆ. ಸೊ ಇವಾಗ ಇದು ರೆಡಿಯಾಗಿದೆ. ಇವಾಗ ನಾವು ಸಣ್ಣ ಸಣ್ಣ ಉಂಡೆಗಳನ್ನಾಗಿ ಮೋದಕವನ್ನು ಉಂಡೆಗಳು ಮಾಡಿಕೊಂಡು ಮೋದಕ ಮಾಡೋಣ.
ನೋಡಿ, ಇವಾಗ ಹಿಟ್ಟು ಚೆನ್ನಾಗಿ ನೆಂದಿದೆ. ಸೊ ಇದೊಂದು ಕಾಲು ಗಂಟೆ ನೀವು ಚೆನ್ನಾಗಿ ನೆನೆಲಿಕ್ಕೆ ಬಿಡಬೇಕು. ಸೊ ಹಿಟ್ಟು ಕಲಸುವಾಗ ಒಂದು ಚಿಟಿಕೆ ಉಪ್ಪು ಹಾಗೆ ಒಂದು ಒಂದೂವರೆ ಸ್ಪೂನ್, ನಾನು ಸ್ವಲ್ಪ ಮಾಡ್ತಾಯಿದ್ದೀನಿ, ಹಾಗಾಗಿ ಒಂದೂವರೆ ಸ್ಪೂನ್ ಒಂದು ಒಂದು ಸ್ಪೂನ್ ಒಂದೂವರೆ ಸ್ಪೂನ್ ಎಣ್ಣೆ ಹಾಕ್ಕೊಂಡು ಚೆನ್ನಾಗಿ ಕಲಸಿ ಇಟ್ಟಿದ್ದೆ. ತುಂಬ ಸಾಫ್ಟಾಗಿ ಚೆನ್ನಾಗಿ ನೆಂದಿದೆ. ಇವಾಗ ನಾನು ನಿಮಗೆ ತೋರಿಸ್ತಾ ಇದ್ದೀನಿ. ಸೊ ಹೀಗೆ ಸ ನೀವು ಇನ್ನೂ ಚಿಕ್ಕದಾದ್ರೂ ಲಟ್ಟಿಸ್ಕೋಬೋದು. ಸೊ ಚಿಕ್ಕ ಚಿಕ್ಕ ಪೂರಿ ಥರನೂ ಮಾಡ್ಕೋಬೋದು. ಅದನ್ನು ಮಾಡಿಕೊಂಡು ಹೀಗೆಲ್ಲ ಸೊ ನಾವು ಕೊಬ್ಬರಿದು ಎಲ್ಲ ಮಿಕ್ಸ್ ಮಾಡಿ ಮಿಕ್ಸರ್ ಇರುತ್ತಲ್ಲ, ಸೊ ಅದನ್ನೆಲ್ಲ ಮಿಡಲಲ್ಲಿ ಇಟ್ಟು ಈ ಥರ ನೆರಿಗೆ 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 ಮಾಡ್ಕೋಬೇಕು. ನೋಡಿ, ಸಣ್ಣ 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 ನೆರಿಗೆ ಮಾಡ್ಕೋಬೇಕು, ಅಂದ್ರೇ ಅದು ಮೋದಕ.
ಸೊ ತುಂಬಾ ಚೆನ್ನಾಗಿರುತ್ತೆ. ಹಾಗೆ ನೀವು ಸಣ್ಣ ಸೈಜಲ್ಲಿ ಮಾಡಿ, ಒಂದು ನೀವು ಗಣಪತಿಗೆ ಹಾರ ಹಾಕಬೇಕು ಅಂತಂದರೆ ಸಣ್ಣ ಸಣ್ಣ ಮೋದಕ ಮಾಡ್ಕೊಳ್ಳಿ, ತುಂಬಾ ಚೆನ್ನಾಗಿರುತ್ತೆ, ತುಂಬ ಲಕ್ಷಣವಾಗಿ ಕಾಣುತ್ತೆ ಗಣಪತಿಗೆ ಹಾರ ಮಾಡಿ ಹಾಕಿದಾಗ. ಸೊ ಹಾಗಾಗಿ ನೀವು ಸಣ್ಣ ಸಣ್ಣ ಮೋದಕ ಮಾಡಿ. ನೈವೇದ್ಯಕ್ಕೆ ಆದರೆ ಈ ಸೈಜ್ ಆದರೆ ಸಾಕು. ಸೊ ಸುಮಾರು ಸಣ್ಣವೂ ಮಾಡ್ತಾರೆ. ಆಮೇಲೆ ಹೀಗೆ ನೀವು ಗಣಪತಿ ಪೆಂಡಾಲಲ್ಲಿ ಕೂರಿಸಿರ್ತಾರೆ. ಸೊ ಪ್ರಸಾದ ನೀವು ಮೋದಕ ಮಾಡಿ ಕೊಡಬೇಕು ಅಂತ ಅಂದಾಗ ಸಣ್ಣ ಸಣ್ಣ ಮೋದಕಗಳು ಮಾಡಿಕೊಟ್ರು ತುಂಬಾ ಚೆನ್ನಾಗಿರುತ್ತೆ. ನೋಡಿ, ನಾಲ್ಕು ತೋರಿಸಿದ್ದೀನಿ ನಾನು ನಿಮಗೆ. ಹಾಗೆ ಉಳಿದಿರೋ ಎಲ್ಲ ಮೋದಕನೂ ಕೂಡ ನಾನು ಮಾಡ್ಕೊಳ್ತಾ ಇದ್ದೀನಿ. ಸಣ್ಣ ಸಣ್ಣ ಉಂಡೆ ತೊಗೊಳ್ಳಿ, ತುಂಬ ದಪ್ಪನೂ ಉಜ್ಜಕ್ಕೆ ಹೋಗಬೇಡಿ, ತೆಳ್ಳಗೆ ಇರಲಿ, ಅಂದರೆ ನಿಮಗೆ ರೋಸ್ಟಾಗಿ ಬರುತ್ತೆ. ಸೊ ಈಗೆಲ್ಲ ನಾನು ರೆಡಿ ಮಾಡಿಕೊಂಡು ಫಿಲ್ ಮಾಡ್ತಾಯಿದ್ದೀನಿ ನೋಡಿ. ಸೊ ಮತ್ತು ನೀನು ಫಿಲ್ ಮಾಡುವಾಗ ನೀರು ಗೀರು ಏನು ಹಚ್ಚೋದು ಬೇಕಿಲ್ಲ. ಸೊ ಹಾಗೆ ಫೋಲ್ಡ್ ಆಗಿಬಿಡುತ್ತೆ ಅದು. ಫ್ರೆಶ್ಶಾಗಿ ನೀವು ಉಜ್ಜಿರ್ತೀರಲ್ಲ, ಸೊ ಆವಾಗ ನೀವು ಫೋಲ್ಡ್ ಮಾಡಿದ್ರೆ ಬೇಗನೆ ಫೋಲ್ಡ್ ಆಗಿಬಿಡುತ್ತೆ. ಹಾಗೆ ಮೇಲ್ಗಡೆ ನೀವು ತುಂಬ ಹಿಟ್ಟು ಬಿಡಬೇಡಿ, ಅದೊಂಥರ ಗಟ್ಟಿ ಗಟ್ಟಿ ಆಗಿಬಿಡುತ್ತೆ. ಸೊ ಸ್ವಲ್ಪ ಸ್ವಲ್ಪನೇ ತೊಗೊಳ್ಳಿ ನೀವು. ಈ ಥರ ನಾವು ಎಲ್ಲನೂ ರೆಡಿ ಮಾಡಿಕೊಂಡು ಇಟ್ಕೋಬೇಕು. ಸೊ ಅಲ್ಲಿ ನಾನು ಎಣ್ಣೆನೂ ಕೂಡ ಕಾಯ್ಲಿಕ್ಕೆ ಇಟ್ಟಿದ್ದೀನಿ ನೋಡಿ. ನನ್ನ ಮೋದಕ ಎಲ್ಲ ರೆಡಿ ಆಯಿತು. ಸೊ ಗಣೇಶನಿಗೆ ಪ್ರಿಯವಾದ ಮೋದಕ. ಸೊ ಗಣಪತಿ ಹಬ್ಬಕ್ಕೆ ವಿಶೇಷವಾಗಿ ಎಲ್ಲರೂ ಮನೆಯಲ್ಲೂ ಮೋದಕ ಇರುತ್ತೆ. ಸೊ ಹೇಗೆ ಮಾಡಿದ್ದೀನಿ ಅಂತ ನೋಡಿ ನಾನು ಮೋದಕ. ಇವಾಗ ಎಣ್ಣೆ ಬಿಸಿ ಆಗಿದೆ. ಆಲ್ರೆಡಿ ನಾನು ಬಿಸಿ ಮಾಡಲಿಕ್ಕೆ ಇಟ್ಟಿದ್ದೆ ಎಣ್ಣೆನ, ಬಿಸಿ ಎಣ್ಣೆಯಲ್ಲಿ ಹಾಕ್ಕೊಳ್ತಾ ಇದ್ದೀನಿ ನೋಡಿ. ತುಂಬ ಲೋ ಫ್ಲೇಮಲ್ಲೂ ಇಡಬೇಡಿ, ಒಂದು ಮೀಡಿಯಮ್ ಫ್ಲೇಮಲ್ಲಿ ಇಡಿ. ಸೊ ತುಂಬ ಲೋ ಇಟ್ಬಿಟ್ರೆ ಆಮೇಲೆಗೆ ನಿಮಗೆ ಮೆತ್ತಗಾಗ್ಬಿಡುತ್ತೆ ಮೋದಕ ಎಲ್ಲ. ಸೊ ಒಂದು ಮೀಡಿಯಮ್ ಫ್ಲೇಮಲ್ಲಿ ಹ ಎಣ್ಣೆ ಎಲ್ಲ ಚೆನ್ನಾಗಿ ಕಾದಿರಬೇಕು ನೋಡಿ. ಎಷ್ಟು ಚೆನ್ನಾಗಿ ಕಲರ್ ಬರ್ತಾ ಇದೆ. ಸೊ ಹೀಗೆ ಗಣೇಶನ ಹಬ್ಬ ಗಣೇಶ ಹಬ್ಬಕ್ಕೆ ಗಣಪತಿಗೆ ಎಷ್ಟು ನೀವು ತಿಂಡಿ ತಿನಿಸುಗಳು ಮಾಡಿದ್ರೂ ಕಡಿಮೆನೆ. ಇವಾಗ ನೋಡಿ ಎಷ್ಟು ಚೆನ್ನಾಗಿ ಬರ್ತಾ ಇದೆ. ಸೊ ನಮಗೆ ಹಿಟ್ಟನ್ನು ಕೂಡ ಅಷ್ಟೇ ಮೇನು. ಸೊ ಅದು ಕೂಡ ಚೆನ್ನಾಗಿ ನೆಂದಿರಬೇಕು. ಮತ್ತು ಹೀಗೆ ನೆನೆಸ್ಕೊಂಬಿಟ್ಟು ಹಾಗೆ ಮಾಡೋಕ್ಕೆ ಹೋಗ್ಬಿಡಿ, ಸ್ವಲ್ಪ ಗಟ್ಟಿ ಬಂದುಬಿಡುತ್ತೆ ನಿಮಗೆ. ಈ ಥರ ಆದರೆ ಚೆನ್ನಾಗಿ ರೋಸ್ಟಾಗಿ ಗರಿ ಗರಿಯಾಗಿ ಬರುತ್ತೆ. ನೋಡ್ತಾ ಇದ್ದೀರಲ್ಲ ಎಷ್ಟು ಚೆನ್ನಾಗಿ ರೆಡಿಯಾಗಿದೆ ನಮ್ಮ ಮೋದಕ. ಸೊ ನಾನು ಸ್ವಲ್ಪ ದೊಡ್ಡ ಸೈಜಲ್ಲೇ ಮಾಡ್ಕೊಂಡಿದ್ದೀನಿ. ಇವಾಗ ಒಂದು ಬೌಲಿಗೆ ತೆಕ್ಕೊಳ್ಳೋಣ. ಇದು ನೋಡಿ ಪರ್ಫೆಕ್ಟಾಗಿ ರೆಡಿಯಾಗಿದೆ. ಸೊ ಇವಾಗ ಎಲ್ಲನೂ ಒಂದು ಬೌಲಿಗೆ ತೆಕ್ಕೊಳ್ತೀನಿ. ಹೀಗೆ ನಾವು ಗಣಪತಿ ಹಬ್ಬಕ್ಕೆ ಒಂದು ಇಪ್ಪತ್ತೊಂದಾದರೂ ಮಾಡಬೇಕು. ಸೊ ಇಪ್ಪತ್ತೊಂದು ಗಣಪತಿ ಇಡೋರಂತೂ ಗಣಪತಿ ಮುಂದೆ ಒಂದು ಇಪ್ಪತ್ತೊಂದಾದರೂ ಮಾಡಿ ಇಡಿ, ತುಂಬಾ ಶ್ರೇಷ್ಠ. ಸೊ ಹಾಗೆ ಪೆಂಡಾಲ್ಗಳಲ್ಲಿ ಕೂಡಿಸ್ತಾರಲ್ಲ, ಅಲ್ಲೂ ಕೂಡ ಪ್ರಸಾದದಿಂದ ಕೊಡ್ತಾರೆ ಮೋದಕಗಳು. ಸೊ ಈ ಥರ ನಾನು ಎಲ್ಲ ಮೋದಕನೂ ರೆಡಿ ಮಾಡ್ಕೊಂಡಿದ್ದೀನಿ. ರುಚಿ ರುಚಿಯಾದ ಮೋದಕ ರೆಡಿಯಾಗಿದೆ. ಖಂಡಿತ ನಿಮ್ಮೆಲ್ಲರಿಗೂ ಈ ರೆಸಿಪಿ ಇಷ್ಟ ಆಗಿದೆ ಅಂದ್ಕೊಳ್ತೀನಿ ಫ್ರೆಂಡ್ಸ್. ಇಷ್ಟ ಆದರೆ ಗೊತ್ತಿದೆಯಲ್ಲ, ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. ತಪ್ಪದೇ ಬೆಲ್ಲೈಕನ್ನ ಪ್ರೆಸ್ ಮಾಡಿ. So okay, bye bye friends, take care.